ನಮಸ್ಕಾರ ಸ್ನೇಹಿತರೆ, ನೀವು ಇತ್ತೀಚೆಗೆ ಕೇಳಿದ್ದೀರಾ? ಇಟಾಲಿಯನ್ ವಿಜ್ಞಾನಿಗಳು ಬೆಳಕಿನ ಮೇಲೆ ಅದ್ಭುತವಾದ ಪ್ರಯೋಗವನ್ನು ಮಾಡಿದ್ದಾರೆ. ಅವರು ಬೆಳಕನ್ನು ಒಂದು ಕಡೆ ನಿಲ್ಲುವಂತೆ ಮಾಡಿದರು. ಹಾಗಾದರೆ ಇದು ಹೇಗೆ ಸಾಧ್ಯ ಮತ್ತು ಇದರಿಂದ ನಮಗೆ ಏನು ಪ್ರಯೋಜನ? ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ನಾವು ಬೆಳಕನ್ನು ಯಾವಾಗಲೂ ಗಾಳಿಯಂತೆಯೇ ಹರಿಯುತ್ತಾ ಇರುವುದನ್ನು ನೋಡಿದ್ದೇವೆ, ಅಲ್ಲವೇ? ಆದರೆ ವಿಜ್ಞಾನಿಗಳು ಬೆಳಕನ್ನು ಒಂದು ವಿಶಿಷ್ಟ ಸೂಪರ್‌ಸಾಲಿಡ್ ಸ್ಥಿತಿಗೆ ಪರಿವರ್ತಿಸಿದ್ದಾರೆ. ಇದರರ್ಥ ಏನು? ಸೂಪರ್‌ಸಾಲಿಡ್ ಎನ್ನುವುದು ಒಂದು ವಿಚಿತ್ರ ಸ್ಥಿತಿ. ಇದು ಒಂದು ಕಡೆ ಘನದಂತೆಯೂ ಮತ್ತು ಇನ್ನೊಂದು ಕಡೆ ದ್ರವದಂತೆಯೂ ವರ್ತಿಸುತ್ತದೆ. ಇದು ತುಂಬಾ ವಿಚಿತ್ರ. ಇದನ್ನು ಈ ಹಿಂದೆ ಕೇವಲ ಅತಿ ಚಳಿಯಾದ ಪರಿಸ್ಥಿತಿಯಲ್ಲಿಯೇ ಮಾಡಬಹುದಾಗಿತ್ತು. ಆದರೆ ಈಗ ಬೆಳಕಿನ ಮೇಲೂ ಇದನ್ನು ಪ್ರಯೋಗಿಸಿದ್ದಾರೆ. ಈ ವಿಜ್ಞಾನಿಗಳು ಅಲ್ಯೂಮಿನಿಯಂ ಗ್ಯಾಲಿಯಂ ಆರ್ಸೆನೈಡ್ ಎಂಬ ವಿಶೇಷ ಪ್ಲಾಟ್ಫಾರ್ಮ್ ಬಳಸಿದರು. ಇದರಲ್ಲಿ ಅವರು ಲೇಸರ್ ಬೆಳಕನ್ನು ಕಳಿಸಿದರು. ಹೀಗೆ ಪ್ರೋಟಾನ್, ಬೆಳಕಿನ ಕಣಗಳು ಒಟ್ಟಿಗೆ ಸೇರಿ ಬೋಸ್-ಐನ್ಸ್ಟೈನ್ ಸಂಕೀರ್ಣತೆ, ಬೋಸ್-ಐನ್ಸ್ಟೈನ್ ಕಂಡೆನ್ಸೇಟ್ ಎಂಬ ಒಂದು ಅಸಾಮಾನ್ಯ ಸ್ಥಿತಿಗೆ ಬಂದವು. ಬೆಳಕು ಒಂದೇ ಸಮಯದಲ್ಲಿ ಘನದಂತೆ ಅಸ್ತಿತ್ವ ಹೊಂದಿದ್ದು, ಆದರೆ ಅದನ್ನು ತಡೆಹಿಡಿಯಲಾಗದ ದ್ರವದಂತೆ ಹರಿಯುವಂಥದ್ದು ಆಗಿಬಿಟ್ಟಿತು. ಅರ್ಥಾತ್ ಬೆಳಕನ್ನು ನಿಲ್ಲಿಸಲು ಸಾಧ್ಯವಾಯಿತು. ಈ ಆವಿಷ್ಕಾರದಿಂದ ಭವಿಷ್ಯದಲ್ಲಿ ಹೊಸ ಕ್ವಾಂಟಮ್ ಕಂಪ್ಯೂಟರ್ಗಳು, ಹೆಚ್ಚಿನ ವೇಗದ ಡೇಟಾ ಸಂಚಾರ, ಕ್ವಾಂಟಮ್ ಕಮ್ಯುನಿಕೇಷನ್ ಹಾಗೂ ಹೊಸ ತಂತ್ರಜ್ಞಾನಗಳು ಮೂಡಿಬರಬಹುದು. ಇದೇ ಹೊಸ ಯುಗದ ಪ್ರಾರಂಭ. ನಿಮಗೆ ಈ ಆವಿಷ್ಕಾರ ಎಂತಹ ಅನುಭವವನ್ನು ನೀಡಿತು? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ರೀತಿಯ ಇಂಟ್ರೆಸ್ಟಿಂಗ್ ವಿಜ್ಞಾನ ಮಾಹಿತಿ ಮುಂದೆಯೂ ಕೇಳಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.